ಚಪಾತಿ ಇಷ್ಟ ಇಲ್ಲ.
ಹಿಂಗೆ ಹಿಂಗೆ ಈಕ್ವಲ್ ಮಾಡ್ಕೋ, ಈ ಕಡೆ ಇಕ್ಕು, ಕೈ ಈಕ್ವಲ್. ಓಕೆನಾ? ಇರು ಇರು ಇರು. ಸ್ಲ್ಯಾಂಟ್ ಮಾಡ್ತಿದ್ದಾಳೆ ತನು, ನಾನು ಒಬ್ಳೇ ಆಗಲ್ಲ.
ಹೋಯ್ತು, ಎಕ್ಕುಟ್ಟೋಯ್ತು. ಗಿಲ್ಲಿ ಕ್ಯಾಪ್ಟನ್ ಆದ್ಮೇಲೆ ಮೊದಲನೇ ಗೇಮ್ ಇದು. ಗೆದ್ರು ಆದ್ರೂ ಸೋತ್ರು. ಈ ಕನ್ಫ್ಯೂಷನ್ ಏನು ಅಂತ ಕೇಳ್ತೀರಾ? ಹೇಳ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾರೆ ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡಿದ ವಿಡಿಯೋ ಕೊನೆವರೆಗೂ ನೋಡಿ. ಬಿಗ್ ಬಾಸ್ ಅವರು ಗೇಮ್ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ, ಗೇಮ್ ಏನಕ್ಕೋಸ್ಕರ ಆಡಿಸ್ತಿದ್ದಾರೆ, ಅದೇ ರೀತಿ ಗೇಮ್ ಆಡೋದಕ್ಕೆ ಯಾರು ಫೇರ್ ಆಗಿದ್ರು, ಸೊ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನೋ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಬನ್ನಿ, ತಡ ಮಾಡಿದ್ರೆ ವಿಡಿಯೋ ಒಳಗಡೆ ಹೋಗೋಣ. ಈ ಗೇಮ್ ಬಂದ್ಬಿಟ್ಟು ಗ್ರಾಸರಿ ಪಡ್ಕೊಳ್ಳೋದಕ್ಕೆ ಒಂದು ಗೇಮ್ ಆಗಿರುತ್ತೆ. ಗೇಮ್ ಯಾವ ರೀತಿ ಡಿಸೈನ್ ಮಾಡಿರ್ತಾರೆ ಅಂತ ಹೇಳಿದ್ರೆ, ನೀವು ಡಿಸ್ಪ್ಲೇ ಮೇಲೆ ನೋಡಿದ ಹಾಗೆ 4 ವುಡನ್ ಬೋರ್ಡ್ಸ್ ಇರುತ್ತೆ. ಆ 4 ಬೋರ್ಡ್ ಒಳಗಡೆ ಒಂದೊಂದು ಬೋರ್ಡ್ ಅಲ್ಲಿ ಒಂದೊಂದು ತರ ಹೋಲ್ಸ್ ಕ್ರಿಯೇಟ್ ಮಾಡಿರ್ತಾರೆ. ಒಂದು ಬೋರ್ಡ್ ನ ಇಬ್ರು ಇಟ್ಕೊಬೇಕು ಅಂದ್ರೆ 4 ಪೇರ್ ಇರುತ್ತೆ. ಸೊ 4 ಟೇಬಲ್ ನ 8 ಜನ ಇಟ್ಕೊಂಡಿರ್ತಾರೆ. ಸೊ ಇವಾಗ ಗೇಮ್ ಏನು ಅಂತ ಹೇಳಿದ್ರೆ, ಉಸ್ತುವಾರಿ ಆಗಿರುವಂತಹ ಗಿಲ್ಲಿ ಅವರು ಈ ಕಡೆಯಿಂದ ಬಾಲ್ ಹಾಕ್ತಾರೆ. ಸೆಂಟ್ರಲ್ಲಿ ಹರ್ಡಲ್ಸ್ ಎಲ್ಲ ಮಿಸ್ ಮಾಡ್ಕೊಂಡು ಕೊನೆಯಲ್ಲಿರುವಂತಹ ಬಾಕ್ಸ್ ಒಳಗಡೆ ಬಾಲ್ ಬೀಳ್ಬೇಕು. ಆ ರೀತಿ ಎಷ್ಟು ಬಾಲ್ಸ್ ಬೀಳುತ್ತೋ ಅಷ್ಟು ಗ್ರಾಸರಿ ಇರುವಂತಹ ಬ್ಯಾಸ್ಕೆಟ್ಗಳು ಮನೆಯವರ ಪಾಲಾಗುತ್ತೆ. ಇಲ್ಲಿ ಗೇಮು ಇಬ್ರಿಬ್ರು ಆಡ್ಬೇಕಾಗಿರೋ ಒಂದು ಕಾರಣದಿಂದ ಆ ಇಬ್ರಿಬ್ರನ್ನ ಆ ಒಂದು ಪೇರ್ನ ಗಿಲ್ಲಿ ಅವರೇ ಚೂಸ್ ಮಾಡ್ತಾರೆ. ಮೊದಲನೇ ಪೇರ್ ಬಂದ್ಬಿಟ್ಟು ರಘು ಅವರು ಮತ್ತೆ ರಾಶಿಕ್ ಅವರು, ಸೆಕೆಂಡ್ ಪೇರ್ ಬಂದ್ಬಿಟ್ಟು ಸ್ಪಂದನ ಅವರು ಮತ್ತೆ ಧನು ಅವರು, ಮೂರನೇ ಪೇರ್ ಬಂದ್ಬಿಟ್ಟು ರಕ್ಷಿತಾ ಅವರು ಮತ್ತೆ ಕಾವ್ಯ ಅವರು, ನಾಲ್ಕನೇ ಪೇರ್ ಬಂದ್ಬಿಟ್ಟು ಧ್ರುವಂತ್ ಅವರು ಮತ್ತೆ ಅಶ್ವಿನಿ ಅವರು. ಈ ಒಂದು ಜೋಡಿನ ಡಿವೈಡ್ ಮಾಡೋವಾಗ್ಲೇ ಧ್ರುವಂತ್ ಅವ್ರಿಗೂ ಮತ್ತೆ ಗಿಲ್ಲಿ ಅವ್ರಿಗೆ ಗಲಾಟೆ ಆಗ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಗಿಲ್ಲಿ ಅವ್ರು ಇತ್ಕೊಂಡು ಚೆನ್ನಾಗ್ ಆಡ್ಬೇಕಣ್ಣ ನೀವೆಲ್ಲ ಅಂತ ಹೇಳಿದಾಗ, ಧ್ರುವಂತ್ ಅವ್ರು ಇತ್ಕೊಂಡು ನಮ್ಮವ್ರಿಗೂ ಆ ಬಾಲ್ ಬರ್ಲಿ ಮತ್ತೆ ನೋಡೋಣ ಅನ್ನೋ ರೀತಿ ಮಾತಾಡ್ತಾರೆ. ಆ ಒಂದು ರೀಸನ್ ಇಂದ ಗಿಲ್ಲಿ ಅವ್ರು ಏನಕ್ಕಣ ಎಲ್ಲರೂ ಡಿಮೋಟಿವೇಟ್ ಮಾಡ್ತೀಯಾ ಹಂಗಿಂಗ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಗಲಾಟೆ ಮಾಡ್ಕೊಂತಾರೆ. ಅದನ್ನ ಕೂಲ್ ಮಾಡೋದಕ್ಕೆ ರಘು ಅವರು ಸೆಂಟ್ರಲ್ಲಿ ಇನ್ವಾಲ್ವ್ ಆಗ್ಬಿಟ್ಟು ಆಡೋಕ್ಕೂ ಮುಂಚೆ ಇವೆಲ್ಲ ಗಲಾಟೆ ಎಲ್ಲ ಬೇಡ, ಆರಾಮಾಗೋಣ, ಸ್ವಲ್ಪ ಫೋಕಸ್ ಇಟ್ಟರೆ ಮಾತ್ರ ಈ ಗೇಮ್ ಆಡೋಕೆ ಹೋಗೋದು ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂಚೂರು ಬುದ್ಧಿವಾದ ಹೇಳ್ತಾರೆ. ಧ್ರುವಂತ್ ಅವರು ಆ ರೀತಿ ಒಂದು ಮಾತಾಡೋದಕ್ಕೆ ರೀಸನ್ ಏನು ಅಂತ ಹೇಳಿದ್ರೆ, ಅವ್ರು ಲಾಸ್ಟಲ್ಲಿ ಇರ್ತಾರೆ. ಸೊ ಮೊದಲನೇದಾಗಿ ಬಂದ್ಬಿಟ್ಟು ಹೇಳಿದ್ನಲ್ಲ ಮೊದಲೇ ನಿಮಗೆ ರಘು ಅವರು, ರಾಶಿಕ್ ಅವರು, ಸೆಕೆಂಡ್ ಬಂದ್ಬಿಟ್ಟು ಸ್ಪಂದನ ಅವರು, ಧನು ಅವರು, ಮೂರನೇದು ಬಂದ್ಬಿಟ್ಟು ರಕ್ಷಿತ್ ಅವರು, ಕಾವ್ಯ ಅವರು. ಈ 3 ಜನ ಸಕ್ಸಸ್ಫುಲ್ ಆಗಿ ಆ ಒಂದು ಬಾಲ್ನ ಪಾಸ್ ಮಾಡಿದಾಗಲೇ ಧ್ರುವಂತ್ ಅವ್ರಿಗೆ ಹೋಗೋದು. ಸೊ ಅದರಿಂದ ಅವ್ರು ಆ ಮಾತು ಹೇಳಿರ್ತಾರೆ. ಈ ಒಂದು ಗೇಮಲ್ಲಿ ಆ ವುಡನ್ ಪ್ಲೇಟ್ಸ್ ಇರುತ್ತಲ್ವಾ, ಅದು ಬಂದ್ಬಿಟ್ಟು ಮೊದಲನೇ ಪ್ಲೇಟಲ್ಲಿ 4 ಹೋಲ್ಸ್ ಇರುತ್ತೆ, ಸೆಕೆಂಡ್ ಪ್ಲೇಟಲ್ಲಿ 5 ಹೋಲ್ಸ್ ಇರುತ್ತೆ. ಅದೇ ರೀತಿ ಮೂರನೇ ಹೋಲ್ ಇರುತ್ತಲ್ವಾ, ಆ ಮೂರನೇ ಹೋಲು ನಮ್ಮ ರಕ್ಷಿತ್ ಅವರು ಮತ್ತೆ ಕಾವ್ಯ ಅವರು ಹೋಲ್ಡ್ ಮಾಡಿರ್ತಾರೆ. ಅದರಲ್ಲಿ ಒಂದೇ ಒಂದು ಹೋಲ್ ಇರುತ್ತೆ. ಸೊ ಕೊನೆ ಒಂದು ಟೇಬಲ್ ಅಲ್ಲಿ ಖುದ್ದಾಗಿ 4 ಹೋಲ್ಸ್ ಇರುತ್ತೆ. ಸೊ ಈ ಅಡಲ್ಸ್ ಎಲ್ಲ ತಬಸ್ಕೊಂಬಂದು ಬಾಲು ಆ ಒಂದು ಬಾಕ್ಸ್ ಒಳಗಡೆ ಬಿದ್ರೇನೆ ಗ್ರಾಸರಿ ಇರುವಂತಹ ಬ್ಯಾಸ್ಕೆಟ್ ನ ಇವರು ವಿನ್ ಆಗೋದು. ಈ ಒಂದು ಆಟದ ರೂಲ್ಸ್ ಏನು ಅಂತ ಹೇಳಿದ್ರೆ, ಈ ಗೇಮ್ ನ ಟೈಮ್ ಬಂದ್ಬಿಟ್ಟು ಡ್ಯೂರೇಷನ್ ಬಂದ್ಬಿಟ್ಟು ಕೇವಲ 10 ನಿಮಿಷ. ಈ ಒಂದು ಗೇಮ್ಗೆ ಉಸ್ತುವಾರಿ ನಮ್ಮ ಗಿಲ್ಲಿಯವರೇ ಆಗಿರ್ತಾರೆ. ಅದೇ ರೀತಿ ಬಿಗ್ ಬಾಸ್ ಅವರು ನಿಗದಿಪಡಿಸಿರುವಂತಹ ಸ್ಥಳದಿಂದ ಬಾಲ್ ಹಾಕೋರು ಕೂಡ ನಮ್ಮ ಗಿಲ್ಲಿಯವರೇ ಆಗಿರ್ತಾರೆ. ಇಲ್ಲಿ ಇನ್ನೊಂದು ಮೇನ್ ರೂಲ್ ಏನು ಅಂತ ಹೇಳಿದ್ರೆ, ಬಾಲ್ ಹಾಕಿದಾಗ ಇವ್ರಿಗೆ ಯಾರಿಗೆ ಆಗ್ಲಿ ಒಂದು ಬಾಡಿಗಾಗಿರ್ಬೋದು, ಹ್ಯಾಂಡ್ಗಾಗಿರ್ಬೋದು ಟಚ್ ಆಗಬಾರ್ದು. ಸೊ ಓನ್ಲಿ ಆ ಒಂದು ಟೇಬಲ್ ಮೇಲೆ ಬಾಲ್ ಮೂವ್ ಆಗಬೇಕು. ಸೊ ಈಗ ಗೇಮ್ ಸ್ಟಾರ್ಟ್ ಆಗುತ್ತೆ. ಮೊದಲನೇದಾಗಿ ಬಾಲ್ ಹಾಕ್ತಾರೆ ಗಿಲ್ಲಿ ಅವರು. ಸೊ ಈ ಕಡೆ ರಾಶಿಕ್ ಅವರು ಮತ್ತೆ ರಘು ಅವರು ತುಂಬಾನೇ ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾರೆ. ಬೀಳುತ್ತೆ, ಬಟ್ ಬೇರೆಯವ್ರನ್ನ ಕಂಪೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಆ ಟೇಬಲ್ನ ಬ್ಯಾಲೆನ್ಸ್ ಮಾಡಿಬಿಟ್ಟು ಸೆಕೆಂಡ್ ಇರುವಂತಹ ಧನುಷ್ ಅವ್ರಿಗೆ ಮತ್ತೆ ಸ್ಪಂದನ ಅವ್ರಿಗೆ ಬಾಲ್ ಪಾಸ್ ಮಾಡ್ತಿರ್ತಾರೆ. ಬಟ್ ಅವರಿಬ್ಬರ ಒಂದು ಕೋಆರ್ಡಿನೇಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮೊದಲು 2 ಪ್ಲೇಸ್ ಅಲ್ಲಿ ಯಾರು ಇರ್ತಾರೋ, ಸೊ ಈ 4 ಜನ ಯಾರ್ಯಾರು, ರಘು ಅವರು, ರಾಶಿಕ್ ಅವರು, ಆ ಒಂದು ಪೇರು, ಮತ್ತೆ ಸೆಕೆಂಡ್ ಅಲ್ಲಿರುವಂತಹ ಧನುಷ್ ಅವರು ಮತ್ತೆ ಸ್ಪಂದನ ಅವರು, ಇವರಿಬ್ಬರು ಕೋಆರ್ಡಿನೇಟು ತುಂಬಾನೇ ತುಂಬಾನೇ ಚೆನ್ನಾಗಿರುತ್ತೆ. ಅಲ್ಲವರೆಗೂ ಬಾಲ್ ಸಕ್ಸಸ್ಫುಲಿ ಬರುತ್ತೆ. ಮತ್ತೆ ಮೂರನೇವ್ರು ಯಾರಿದ್ದಾರೆ, ರಕ್ಷಿತ್ ಅವರು ಮತ್ತೆ ಕಾವ್ಯ ಅವರು, ಅವ್ರ ಕೈಯಲ್ಲಿ ಬ್ಯಾಲೆನ್ಸ್ ಮಾಡೋದಕ್ಕೆ ಆಗಲ್ಲ. ಯಾಕಂದ್ರೆ ಅವರ ಒಂದು ಬೋರ್ಡಲ್ಲಿ ಒಂದೇ ಹೋಲ್ ಇರುತ್ತೆ. ಆ ಒಂದು ಹೋಲು ಮಧ್ಯದಲ್ಲಿರುವ ಕಾರಣ ಬಾಲ್ ಸೈಡಲ್ಲಿ ಹೋಗ್ಬೇಕು, ಒಂದು ರಕ್ಷಿತಾ ಮುಂದೆನೇ ಹೋಗ್ಬೇಕು, ಇಲ್ಲ ಕಾವ್ಯ ಮುಂದೆನೇ ಹೋಗ್ಬೇಕು. ಆ ಒಂದು ರೀಸನ್ ಇಂದ ಅವರಿಬ್ಬರ ಕೈಯಲ್ಲಿ ಅಷ್ಟು ಸಕ್ಸಸ್ಫುಲ್ ಆಗಿ ಗೇಮ್ ಆಡೋದಕ್ಕೆ ಆಗಲ್ಲ. ಇನ್ನೊಂದು, ಆ ಒಂದು ವುಡನ್ ಬೋರ್ಡು ತುಂಬಾ ವೆಯ್ಟ್ ಇರುತ್ತೆ. ಸೊ ಅವರಿಬ್ಬರ ಕೈಯಲ್ಲಿ ಅಷ್ಟು ಕಂಟಿನ್ಯೂಸ್ ಆಗಿ ಕಾನ್ಸ್ಟೆಂಟ್ ಆಗಿ ಹೋಲ್ಡ್ ಮಾಡೋಕ್ಕಾಗಲ್ಲ. ಆ ಒಂದು ರೀಸನ್ ಇಂದ ಕೈ ನೋವು ಬಂದು ಸ್ವಲ್ಪ ಸ್ಲ್ಯಾಂಟ್ ಮಾಡಿಬಿಡ್ತಾ ಇರ್ತಾರೆ. ಆ ಒಂದು ರೀಸನ್ ಇಂದ ತುಂಬಾನೇ ತುಂಬಾ ಬಾಲ್ಸ್ ಅವ್ರ ಹತ್ರನೇ ಹೋಗ್ಬಿಡುತ್ತೆ. ಇನ್ನ ಕೊನೆಯಲ್ಲಿರುವಂತಹ ಧ್ರುವಂತವರು ಮತ್ತೆ ಅಶ್ವಿನಿ ಅವರು, ಸೊ ಈ 3 ಜನ ಸಕ್ಸಸ್ಫುಲಿ ಆ ಒಂದು ಬಾಲ್ನ ಪಾಸ್ ಮಾಡಿದಾಗ ಮಾತ್ರ ಅವ್ರು ಆಡೋದಕ್ಕೆ ಸಾಧ್ಯ. ಸೊ ಅವರು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಮಾಡಿದ್ರು. ಯಾಕಂತ ಹೇಳಿದ್ರೆ ಅವರ ಒಂದು ಆ ಒಂದು ಟೇಬಲ್ ಆಲ್ಮೋಸ್ಟ್ 4 ಹೋಲ್ಸ್ ಇರುತ್ತೆ. ಅದನ್ನ ಹರ್ಡಲ್ಸ್ ಮಿಸ್ ಮಾಡಿ ಫೈನಲ್ ಗೋಲ್ಗೆ ಆಗೋದಕ್ಕೆ ಅವರು ತುಂಬಾ ಸಲ ಮಿಸ್ ಮಾಡಿರ್ತಾರೆ. ಇಷ್ಟೆಲ್ಲ ಮಿಸ್ಟೇಕ್ಸ್ ಮಧ್ಯೆ ಟೈಮ್ ಆಗೇ ಹೋಯ್ತು, 10 ನಿಮಿಷ ಕಂಪ್ಲೀಟ್ ಆಗೇ ಹೋಯ್ತು. ಈ ಒಂದು ಸಮಯದ ಒಳಗಡೆ ತುಂಬಾ ಕಷ್ಟ ಬಿದ್ದು, ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ನೋಡೋಕೆ ಸ್ವಲ್ಪ ಈಸಿ ಕಾಣಿಸ್ತಿದೆ, ಬಟ್ ಹರ್ಡಲ್ಸ್ ತುಂಬಾನೇ ಇದೆ. ಆ ಬಾಲ್ ಈ ಕಡೆಯಿಂದ ಆ ಕಡೆ ಹೋಗ್ಬೇಕಂತ ಹೇಳಿದ್ರೆ ಸುಮಾರು ಒಂದು ಇದೊಂದು 5 4 9 9 10 10 14 14 ಹೋಲ್ಸ್ ದಾಟ್ ಹೋಗ್ಬೇಕು. ಆ ಒಂದು ರೀಸನ್ ಇಂದ ಸ್ವಲ್ಪ ಕಷ್ಟನೇ. ಆದ್ರೂ ಸಕ್ಸಸ್ಫುಲಿ 2 ಬಾಲ್ನ ಗೋಲ್ಗೆ ಹಾಕಿರ್ತಾರೆ. ಆ ಒಂದು ರೀಸನ್ ಇಂದ ಅವ್ರಿಗೆ ಮನೆಗೆ ಗ್ರಾಸರಿ ಐಟಮ್ ಆಗಿ 2 ಬ್ಯಾಸ್ಕೆಟ್ ಬಂದಿರುತ್ತೆ. ಈ ಒಂದು ಗ್ರಾಸರಿ ಐಟಮ್ಸ್ ನ ಗೇನ್ ಮಾಡಿದ್ಮೇಲೆ ರಘು ಅವರು ಮತ್ತೆ ಧನುಷ್ ಅವರು ನಾವ್ ಹೇಳಿದ ಮಾತು ಕೇಳೋದೇ ಇಲ್ಲ. ಸೊ ಮೂರನೇ ಪ್ಲೇಸ್ ಅಲ್ಲಿ ರಕ್ಷಿತಾ ಮತ್ತೆ ಕಾವ್ಯ ಬೇಡ ಅಂತ ಹೇಳಿದ್ವಿ, ಗಿಲ್ಲಿ ನಮ್ಮ ಮಾತು ಕೇಳೇ ಇಲ್ಲ, ನೋಡಿ ಇವಾಗ ಅನ್ಭೋಗಿಸ್ಬೇಕು ನಾವು, ಇಷ್ಟು ಕಡಿಮೆ ಐಟಮ್ಸ್ ಅಲ್ಲಿ ವಾರ ಪೂರ್ತಿ ಹೆಂಗ್ ಸರ್ವೆ ಆಗೋದು ಅಂತ ಹೇಳ್ಬಿಟ್ಟು ಈ ಕಡೆ ಗಿಲ್ಲಿ ಅವ್ರನ್ನ, ರಕ್ಷಿತ್ ಅವ್ರನ್ನ, ಕಾವ್ಯ ಅವ್ರನ್ನ ಬ್ಲೇಮ್ ಮಾಡ್ತಾರೆ. ಪ್ರತಿ ಆಟದಲ್ಲೂ ಆಟ ಮುಗಿದ್ಮೇಲೆ ಚೆನ್ನಾಗಿ ಆಡಿರೋರು ಈ ರೀತಿ ಬ್ಲೇಮ್ ಮಾಡೋದು ಸರ್ವೇ ಸಾಮಾನ್ಯನೇ. ಗಿಲ್ಲಿ ಅವರು ಕ್ಯಾಪ್ಟನ್ ಆದ್ಮೇಲೆ ಮೊದಲನೇ ಗೇಮ್ ಈ ರೀತಿ ಎಂಡ್ ಆಯ್ತು. ಇಲ್ಲಿ ಇನ್ನೊಂದು ಸರ್ಪ್ರೈಸಿಂಗ್ ಫ್ಯಾಕ್ಟರ್ ಏನು ಅಂತ ಹೇಳಿದ್ರೆ, ಕಾವ್ಯ ಅವ್ರ ಜೊತೆಗೆ ಯಾರನ್ನ ಆಡ್ಸೋದು ಅಂತ ಡಿಸ್ಕಷನ್ ಮಾಡುವಾಗ ರಕ್ಷಿತಾ ಶೆಟ್ಟಿ ಅವರು ಇಂಡಿವಿಜುವಲಿ ನಾನು ಆಡ್ತೀನಿ ಕಾವ್ಯ ಜೊತೆಗೆ ಅಂತ ಹೇಳ್ದವ್ರೆ ಅವರು. ಆವಾಗ ಮಿಸ್ ಹೊಡಿತು, ಈ ಒಂದು ಫೇರ್ ಎಲ್ಲೋ ಒಂದು ಮಿಸ್ ಹೊಡಿತಿದೆ ಅಂತ ಗೇಮಲ್ಲಿ ಹಂಗೆ ಆಯಿತು. ಸ್ನೇಹಿತರೆ, ಇದು ಈ ವಿಡಿಯೋದ ವಿಚಾರ. ಸೊ ಆಡಿರುವಂತಹ ಫೇರ್ ಯಾವ ರೀತಿ ಅನಿಸ್ತು, ಅದೇ ರೀತಿ ಕೊಟ್ಟಂತಹ ಒಂದು ಗೇಮ್ ಯಾವ ರೀತಿ ಅನಿಸ್ತು, ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮಿಸ್ ಮಾಡಿದ್ರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದೇ ರೀತಿ ಬಿಗ್ ಬಾಸ್ ಟೀಮ್ ಅವರು ಆ ಕಡೆ ಯಾವುದೋ ಒಂದು ಗೇಮ್ ಕೊಡಲಿ, ಫಿಸಿಕಲ್ ಆಗಿರಲಿ ಮೆಂಟಲ್ ಆಗಿರಲಿ, ಅವರು 100% ಎಫರ್ಟ್ ಹಾಕಿ ಗೆಲ್ಲೋದಕ್ಕೆ ಪ್ರಯತ್ನ ಪಡುವಂತಹ ಸ್ಪರ್ಧೆ ಯಾರೊಬ್ರು ಇದ್ದೇ ಇರ್ತಾರೆ ನಿಮ್ಮ ಮನಸ್ಸಲ್ಲಿ. ಅವ್ರು ಯಾರು ಅಂತ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇಷ್ಟು ಸ್ನೇಹಿತರೆ ಈ ವಿಡಿಯೋದಲ್ಲಿ ವಿಚಾರ. ಇದೇ ರೀತಿ ಲೈವ್ಗೆ ಸಂಬಂಧಪಟ್ಟಿರುವಂತಹ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ಗೋಸ್ಕರ, ಕುತೂಹಲ ವಿಚಾರಗಳಿಗೋಸ್ಕರ ತಪ್ಪದೆ ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಾ, 4 ಜನಕ್ಕೆ ಶೇರ್ ಮಾಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.